ವೀಕ್ಷಕರೇ ನಮಸ್ಕಾರ. ನೀವು ನಿಮ್ಮ ಜೀವನದಲ್ಲಿ ಹೊಸ ವಿಷಯಗಳನ್ನ ಕಲಿಬೇಕೆ? ಹೊಸ ಹೊಸ ವಿಷಯಗಳನ್ನ ತಿಳ್ಕೊಳ್ಬೇಕೆ? ಹಾಗಾದ್ರೆ ಜೀತ್ ಮೀಡಿಯಾ ನೆಟ್ವರ್ಕ್ ಯೂಟ್ಯೂಬ್ ಚಾನೆಲ್ನ ಪ್ರತಿದಿನ ತಪ್ಪದೆ ನೋಡಿ. ನಿಮ್ಮ ಜೀವನಕ್ಕೆ ಅನುಕೂಲವಾಗಬಲ್ಲ, ದಾರಿದೀಪವಾಗಬಲ್ಲ ವಿಡಿಯೋಗಳನ್ನ ಜೀತ್ ಮೀಡಿಯಾ ನೆಟ್ವರ್ಕ್ ಯೂಟ್ಯೂಬ್ ಚಾನೆಲ್ನಲ್ಲಿ ನಾವು ಪ್ರತಿದಿನ ಅಪ್ಲೋಡ್ ಮಾಡ್ತೀವಿ. ಹಾಗೇನೇ ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ಕಿಪ್ ಮಾಡಿದ್ರೆ ಇಂಪಾರ್ಟೆಂಟ್ ವಿಷಯಗಳನ್ನ ನೀವು ಮಿಸ್ ಮಾಡ್ಕೊಳ್ಬಹುದು. ವೀಕ್ಷಕರೇ, ಮನೆ ದೇವರ ದೇವಾಲಯಕ್ಕೆ ಪೂಜೆ ಮಾಡಿಸೋದಕ್ಕೆ ಹೋಗುವಾಗ ಈ ಚಿಕ್ಕ ಉಪಾಯ ಮಾಡಿ. ಕುಲದೇವರು ಸ್ವತಃ ನಿಮ್ಮ ಜೊತೆಗೆ ಬಂದು ನಿಮ್ಮ ಮನೆಯಲ್ಲಿ ವಾಸವಿದ್ದು ಆರೋಗ್ಯ ಸಂಪತ್ತು ಕರುಣಿಸ್ತಾರೆ. ಹಾಗೇನೆ ಈ ವಿಡಿಯೋದ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಾರಮ್ಮ ಅಂತ ಕಮೆಂಟ್ ಮಾಡಿ. ಈಗಲೇ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದಕ್ಕೆ ಮರಿಬೇಡಿ. ನಮ್ಮ ಹಿಂದೂ ಧರ್ಮ ಸಂಸ್ಕೃತಿ ಪ್ರಕಾರ ಪ್ರತಿಯೊಬ್ಬರ ಮನೆಯಲ್ಲೂ ಮನೆ ದೇವರು ಕುಲದೇವರು ಇದ್ದೇ ಇರ್ತಾರೆ. ವರ್ಷಕ್ಕೆ ಒಮ್ಮೆಯಾದರೂ ಪ್ರತಿಯೊಬ್ಬರು ಕುಲದೇವರ ಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರ್ತಾರೆ. ಇದರಿಂದ ಮನೇಲಿ ಎಲ್ಲ ಒಳ್ಳೇದೇ ಆಗ್ತಾ ಇರುತ್ತೆ. ನೀವು ನಿಮ್ಮ ಮನೆ ದೇವರ ಸ್ಥಳಕ್ಕೆ ಹೋದಾಗ್ಲೆಲ್ಲ ಈ ಚಿಕ್ಕ ವಸ್ತುವನ್ನ ತಗೊಂಡು ಹೋಗಿ ಕುಲದೇವರನ್ನ ನಿಮ್ಮ ಜೊತೆಗೆ ಬಂದು ನಿಮ್ಮ ಮನೇಲಿ ವಾಸ ಮಾಡುವಂತೆ ಮಾಡಬಹುದು. ಆ ಕುತೂಹಲಕರ ಮಾಹಿತಿ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀವಿ. ಹಾಗಾಗಿ ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನೀವು ಯಾವುದೇ ಕೆಲಸ ಮಾಡಿ, ಯಾವ ದೇವ್ರ ಪೂಜೆನಾದ್ರೂ ಮಾಡಿ, ಮೊದಲು ಕುಲದೇವರ ಸ್ಮರಣೆ ಮತ್ತು ಕುಲದೇವರ ಆರಾಧನೆ ಮಾತ್ರ ನಿಮಗೆ ಜೀವನದಲ್ಲಿ ಯಶಸ್ಸನ್ನ ತಂದುಕೊಡುತ್ತೆ. ಕುಲದೇವರನ್ನ ಸಂತುಷ್ಟಪಡಿಸಿದ್ರೆ ನೀವು ಜೀವನದಲ್ಲಿ ಖಂಡಿತ ಗೆಲ್ತೀರಿ. ಕುಲದೇವರ ದೇವಸ್ಥಾನಕ್ಕೆ ಹೋದಾಗ ಕೆಲವರು ಚಿನ್ನ, ಬೆಳ್ಳಿ, ಹೂವಿನ ಹಾರಗಳು ಮತ್ತು ಹತ್ತಿರದ ಅಂಗಡಿಗಳಲ್ಲಿ ಲಭ್ಯವಿರುವ ಹೂವು, ಹಣ್ಣು, ತೆಂಗಿನಕಾಯಿಯನ್ನ ಅರ್ಪಿಸ್ತಾರೆ. ಕೆಲವರು ಸಿಹಿಯನ್ನ ನೀಡ್ತಾರೆ, ಕೆಲವರು ಪೇಡವನ್ನ ನೀಡ್ತಾರೆ, ಇನ್ನು ಕೆಲವರು ಸೀರೆಯನ್ನ ನೀಡ್ತಾರೆ, ಕೆಲವರು ಬಟ್ಟೆಯನ್ನ ನೀಡ್ತಾರೆ. ಆದ್ರೆ ಈ ರಹಸ್ಯ ತುಂಬಾ ಜನರಿಗೆ ಗೊತ್ತಿರೋದಿಲ್ಲ. ಕುಲದೇವರ ಆಶೀರ್ವಾದ ಪಡೆಯುವುದಕ್ಕೆ ಮತ್ತು ಜೀವನದುದ್ದಕ್ಕೂ ಅವರ ಆಶೀರ್ವಾದ ಸದಾ ನಿಮ್ಮ ಮನೆಯ ಮೇಲೆ, ಮನೆಯ ಸದಸ್ಯರ ಮೇಲೆ ಇರಬೇಕು ಅಂತಂದ್ರೆ ಅದಕ್ಕೆ ಒಂದು ಸಣ್ಣ ಪರಿಹಾರ ಇದೆ. ದೇವಸ್ಥಾನಗಳ ಮುಂದಿರುವಂತಹ ತೆಂಗಿನಕಾಯಿ ಅಂಗಡಿಯಲ್ಲಿ ಅಥವಾ ಲಡ್ಡು ಅಂಗಡಿಯಲ್ಲಿರುವಂತಹ ಪ್ರಸಾದಗಳನ್ನ ಬುಟ್ಟಿಯಲ್ಲಿ ಖರೀದಿಸಿ ಅದನ್ನ ದೇವರ ದೇವಸ್ಥಾನದಲ್ಲಿ ಸಮರ್ಪಣೆ ಮಾಡ್ತಾರೆ. ಇದರಿಂದ ಮನೆ ದೇವರು ಕೋಪಗೊಳ್ಳೋದು ಖಚಿತ. ಯಾಕೆಂದ್ರೆ ಆ ದೈವ ನಿಮ್ಮ ಕುಲದೇವರು, ಮನೆ ದೇವರು. ಹಾಗಾಗಿ ಕುಲದೇವರಿಗೆ ಪ್ರಸಾದ ಅರ್ಪಿಸುವಾಗ ಮನೆಯಿಂದ ನೀವು ಶುದ್ಧವಾಗಿ ಮಡಿಯಿಂದ ನೈವೇದ್ಯ ತಯಾರಿಸ್ಕೊಂಡು ಹೋಗಿ ಅರ್ಪಣೆ ಮಾಡಬೇಕು. ನಿಮ್ಮ ಊರಿನಿಂದ ಕೆಡಲಾರದಂತಹ ಪದಾರ್ಥಗಳನ್ನ ಕೊಂಡೊಯ್ಬೇಕು. ಇನ್ನು ಬಾಳೆಹಣ್ಣು, ಹೂವಿನ ಮಾಲೆ ದೇವಸ್ಥಾನದ ಎದುರು ಕೊಂಡ್ಕೊಳ್ಬಹುದು.
ಮನೆ ದೇವರ ದೇವಸ್ಥಾನಕ್ಕೆ ಹೋಗೋ ಮೊದಲು ಮನೆಯಲ್ಲಿ ಮನೆ ದೇವರ ಫೋಟೋಗೆ ಕುಂಕುಮ ಹಚ್ಚಿ ಧೂಪ, ಪುಷ್ಪ ಇತ್ಯಾದಿಗಳನ್ನ ಅರ್ಪಿಸಿ ನೈವೇದ್ಯ ಮಾಡಿ ಪೂಜೆ ಮಾಡಬೇಕು. ಮನೆ ದೇವರಿಗೆ ನಾವು ನಿಮ್ಮ ಸ್ಥಳಕ್ಕೆ ಬರ್ತಾ ಇದ್ದೀವಿ, ನಮಗೆ ಆಶೀರ್ವಾದ ಮಾಡಿ, ನಮಗೆ ಅಲ್ಲಿಗೆ ಬರೋದಕ್ಕೆ ಅನುಮತಿ ನೀಡಿ ಅಂತ ಪ್ರಾರ್ಥಿಸ್ಕೊಳ್ಬೇಕು. ಕುಲದೇವರಿಗೆ ಪ್ರಸಾದ ತಯಾರಿಸ್ಕೊಂಡು ಹೋಗ್ಬೇಕು. ಇದರಿಂದ ಮನೆ ದೇವರಿಗೆ ನನ್ನ ಮಕ್ಕಳು ನನಗಾಗಿ ಪ್ರಸಾದ ತರ್ತಾ ಇದ್ದಾರೆ ಅಂತ ತಿಳಿಯುತ್ತೆ. ಪ್ರಸಾದ ತಣ್ಣಗಿದೆ ಅಥವಾ ಬಿಸಿ ಇಲ್ಲ ಅಂತ ಮನೆ ದೇವರು ನೋಡೋದಿಲ್ಲ. ಮನೇಲಿ ಅಮ್ಮ ಕೊಟ್ಟಿದ್ದನ್ನ ಹೇಗೆ ನಾವು ತಿಂತೇವೆಯೋ ಹಾಗೆ ನಮ್ಮ ಕುಲದೇವರು ನಾವು ಮನೆಯಿಂದ ಮಾಡಿಕೊಂಡು ತೆರಳಿದಂತಹ ಶುದ್ಧ ಪ್ರಸಾದವನ್ನ ಸ್ವೀಕಾರ ಮಾಡಿ ಆಶೀರ್ವಾದ ಮಾಡ್ತಾರೆ. ಕುಲದೇವರು ನಿಮ್ಮನ್ನ ರಕ್ಷಿಸೋದ್ರಿಂದ ದಾರಿಯಲ್ಲಿ ಯಾವುದೇ ಅಪಘಾತ ಸಂಭವಿಸೋದಿಲ್ಲ. ಯಾಕಂದ್ರೆ ನೀವು ಮನೆ ದೇವರ ದರ್ಶನಕ್ಕೆ ಬರ್ತಾ ಇದ್ದೀರಾ ಅಂತ ಅವರಿಗೆ ಮೊದಲೇ ಗೊತ್ತಾಗಿರುತ್ತೆ. ದೇವಸ್ಥಾನಕ್ಕೆ ಹೋದ ತಕ್ಷಣ ಸ್ನಾನ ಮಾಡಿ ದರ್ಶನಕ್ಕೆ ತೆರಳಿ. ಅರ್ಚಕರಿಗೆ ಈ ಪ್ರಸಾದವನ್ನ ಅರ್ಪಿಸಿ ಅದರಲ್ಲಿ ಸ್ವಲ್ಪ ವಾಪಸ್ ನಿಮಗೆ ಕೊಡೋದಕ್ಕೆ ಹೇಳಿ. ಪ್ರಸಾದವನ್ನ ಅರ್ಪಿಸಿದ ನಂತರ 3 ಬಾರಿ ಪ್ರಾರ್ಥಿಸಿ. ನೀವು ನಮ್ಮ ಮನೆ ದೇವರು, ಅದಕ್ಕಾಗಿಯೇ ನಾನು ಈ ಪ್ರಸಾದವನ್ನ ಮನೆಯಿಂದಲೇ ತಯಾರಿಸಿ ತಂದಿದ್ದೇನೆ, ದಯವಿಟ್ಟು ನನ್ನನ್ನ ಆಶೀರ್ವದಿಸಿ ಮತ್ತು ಪ್ರತಿದಿನ ಈ ನೈವೇದ್ಯವನ್ನ ಸ್ವೀಕಾರ ಮಾಡೋದಕ್ಕೆ ನಮ್ಮ ಮನೆಗೆ ಬನ್ನಿ, ನಮ್ಮ ಮನೆಗೆ ಬಂದು ಆಶೀರ್ವದಿಸಿ ಅಂತ ಪ್ರಾರ್ಥಿಸಿ. ನೀವು ದೇವಾಲಯದಿಂದ ಹೊರಡುವಾಗ ನಿಮ್ಮ ಮನೆ ದೇವರು ನಿಮ್ಮ ಹಿಂದೆಯೇ ಮನೆಗೆ, ನಿಮ್ಮ ಜೊತೆಗೆ ಮನೆಗೆ ಬರ್ತಾರೆ ಅಂತ ಹೇಳಲಾಗುತ್ತೆ. ಯಾವ ಭಕ್ತರು ತಮ್ಮ ಮನೆಯಿಂದ ಮಾಡಿದ ಪ್ರಸಾದವನ್ನ ಮನೆ ದೇವರಿಗೆ ಅರ್ಪಣೆ ಮಾಡ್ತಾರೋ ಅವರಿಗೆ ಮನೆ ದೇವರು ಒಲಿಯೋದು ಖಚಿತ. ಇಂಥವರ ಮನೆಯಲ್ಲಿ ಹಣಕಾಸಿಗೆ, ನೆಮ್ಮದಿಗೆ ಯಾವಾಗ್ಲೂ ಕೊರತೆ ಇರೋದಿಲ್ಲ. ಮನೆ ದೇವರಿಗೆ ಹೋಗುವಾಗ ಮನೆಯಲ್ಲಿ ಧೂಪ ದೀಪ ಬೆಳಗಿ ನಿಮ್ಮ ಕೈಯಿಂದ ಮಾಡಿದಂತಹ ಪ್ರಸಾದವನ್ನ ತಗೊಂಡು ಬಂದು ಮನೆ ದೇವರ ದೇವಸ್ಥಾನದಲ್ಲಿ ನೈವೇದ್ಯ ಮಾಡಿಸಿ. ನಿಮ್ಮ ಕೈಯಿಂದ ಮಾಡಿದ ವಸ್ತುಗಳನ್ನ ನೋಡಿ ಮನೆ ದೇವರು ತುಂಬಾ ಸಂತೋಷ ಪಡ್ತಾರೆ ಮತ್ತು ಆ ಸಮಯದಲ್ಲಿ ನೀವು ಏನ್ ಕೇಳ್ತೀರೋ ಅದನ್ನ ಕರುಣಿಸ್ತಾರೆ. ನಿಮಗೆ ವರದಾನ ದೊರೆಯುತ್ತೆ.